ಹನ್ನೆರಡು ಉಸಿರಾಟ, ಸಿದ್ಧತೆ ಆರಂಭ. ಓಂ ಶಾಂತಿ ಶಾಂತಿ ಶಾಂತಿ. ಇನ್ನೊಂದು ಉಸಿರಾಟವನ್ನು ಹೇಳ್ಕೊಡ್ತೀನಿ. ಮೂರು ಮೂರು ಉಸಿರಾಟ, ಒಂದೊಂದು ಸಲಕ್ಕೆ ಮೂರು ಮೂರು ಉಸಿರಾಟ. ಪದ್ಧತಿ ಬೇರೆ. ವೇಗವಾಗಿ ತಗೊಳ್ಳಿ, ವೇಗವಾಗಿ ಬಿಡಿ, ನಿಧಾನ. ನಾಲ್ಕು ಸಲ ಅಭ್ಯಾಸ ಮಾಡಬೇಕು. ಒಂದು ಸಲ ಮೂರು ಉಸಿರಾಟ, ಇಂಥದನ್ನು ನಾಲ್ಕು ಸಲ ಅಭ್ಯಾಸ ಮಾಡಬೇಕು. ಬೇಗ ತಗೊಳ್ಳಿ, ಬೇಗ ಬಿಡಿ, ಬೇಗ ತಗೊಳ್ಳಿ, ಬೇಗ ಬಿಡಿ. ಸಿದ್ಧತೆ ಆರಂಭ. ಓಂ ಶಾಂತಿ ಶಾಂತಿ ಶಾಂತಿ.
ಇಷ್ಟನ್ನೇ ನೀವೆಲ್ಲ ಒಂದೊಂದು ಗಂಟೆ ಯೋಗಾಸನ ಧ್ಯಾನ ಅಭ್ಯಾಸ ಮಾಡಿ ಒಂದು ತಿಂಗಳಾದಮೇಲೆ ಅದರ ಪರಿಣಾಮ ನಿಮ್ಮ ಜೀವನದಲ್ಲಿ, ನಿಮ್ಮ ಮನೆಯ ಜೀವನದಲ್ಲಿಯೂ ಕೂಡ ನೋಡಿ. ನಿಧಾನವಾಗಿ ಮೇಲೆ ಎದ್ದು ನಿಂತ್ಕೊಳ್ಳಿ. ಚಾಂಪಿಯನ್ಸು ದಸರಾದಲ್ಲಿ ಮತ್ತು ಮಹಾರಾಷ್ಟ್ರದಲ್ಲಿ ಕುಸ್ತಿಯಲ್ಲಿ ಎರಡು ಸಾವಿರ ದಂಡೆ ಹೊಡಿತಾ ಇದ್ರು. ಅವರಿಗೆಲ್ಲ ರಿಟೈರ್ಮೆಂಟ್ ಆದಮೇಲೆ ಮೂವತ್ತೆರಡು ವರ್ಷಕ್ಕೆ ಅನೇಕ ರೋಗಗಳು ಬಂದು ನಮ್ಮಲ್ಲಿ ಬಂದು, ಲಕ್ಷ್ಮೇಶ್ವರದೊಳಗೆ ಇದು ನಡೆದ ಘಟನೆ. ಅವರು ಲಕ್ಷ್ಮೇಶ್ವರದಲ್ಲಿ ಬಂದರು ಕುಸ್ತಿಪಟುಗಳು, ಮೂರು ಜನರು. ಅವರಿಗೆ ಮಂಡಿ ನೋವು, ಬೆನ್ನು ನೋವು, ಭುಜ ನೋವು, ಕತ್ತು ನೋವು, ಕಾಲು ನೋವು, ನಡೆಯೋಕ್ಕಾಗಲ್ಲ, ಕುತ್ಕೊಂಡು ಅಳಬೇಕು. ಎಷ್ಟು ಟ್ರೀಟ್ಮೆಂಟ್ ತೊಗೊಂಡ್ರು ಏನೂ ಆಗಲಿಲ್ಲ. ನಮ್ಮಲ್ಲಿಗೆ ಬಂದರು. ನಾವು ಯೋಗವನ್ನು ಮೊದಲಿಗೆ ಸೂರ್ಯ ನಮಸ್ಕಾರ, ಎರಡು ಸಾವಿರ ದಂಡ ಹೊಡಿತೀಯಲ್ಲಪ್ಪ ಬಾ, ಮೊದಲು ಸೂರ್ಯ ನಮಸ್ಕಾರವನ್ನು ಹೇಳ್ಕೊಟ್ರು. ಅವ್ರ ಕೈಯಲ್ಲಿ ನಾಲ್ಕು ಸೂರ್ಯ ನಮಸ್ಕಾರ ಮಾಡೋಕ್ಕಾಗಲಿಲ್ಲ. ಕುಸ್ತಿಪಟುಗಳು ನಾವು ಹೇಳಿಕೊಡುವ ಪದ್ಧತಿಯಲ್ಲಿ ನಾಲ್ಕು ಸೂರ್ಯ ನಮಸ್ಕಾರವನ್ನು ಮಾಡೋಕ್ಕಾಗಲಿಲ್ಲ, ಕೂತ್ಕೊಂಡ್ಬಿಟ್ರು. ಆಗಲ್ಲ ಸ್ವಾಮೀಜಿ, ಆಗಲ್ಲ ಸ್ವಾಮೀಜಿ ಹೇಳೋರು. ಯಾಕೆ? ಇಲ್ಲ ಸ್ವಾಮೀಜಿ, ಆಗಲ್ಲ ಸ್ವಾಮೀಜಿ. ಯಾಕೆ? ನಾವು ಹೇಳಿಕೊಡುವ ಪದ್ಧತಿಯಲ್ಲಿ ಉಸಿರಾಟ ಇರ್ತದೆ, ವಾಸಿ ಆಗ್ತದೆ ಅಂತೇಳಿದರೆ ನಮ್ಮ ಪದ್ಧತಿ yoga with ten steps, yoga ಮತ್ತು ಹತ್ತು ಪದ್ಧತಿಯೊಳಗೆ ನಾವು ಬದುಕಿರೋದೇ ಉಸಿರಿನಿಂದ. ನಾವೇನು ಹುಟ್ಟು ಬಂದಿದ್ದೀವಲ್ಲ ತಾಯಿಯ ಚಿದ್ಗರ್ಭದಿಂದ, ತಾಯಿ ಹೊಟ್ಟೆಲಿದ್ದಾಗ ತಾಯಿ ಕಾರಣದಿಂದ ಉಸಿರಾಟ ಮಾಡ್ತಿರ್ತದೆ ಮಗು. ಹೊರಗೆ ಬಂದ ಮೇಲೆ ಸ್ವತಂತ್ರವಾಗಿ ಮಗು ಉಸಿರಾಟ ಮಾಡ್ತದೆ. ಅವಾಗಿನಿಂದ ನಮ್ಮ ಕೊನೆಯವರೆಗೆ ನಾವು ಉಸಿರಾಟ ಮಾಡ್ತೇವೆ. ಯಾಕೆ? ಆಮ್ಲಜನಕ ಬೇಕು. ಆಮ್ಲಜನಕ ಇದ್ದರೆ ನಮ್ಗೆ ಆರೋಗ್ಯ, ಇಲ್ಲದಿದ್ರೆ ಇಲ್ಲ. ರಕ್ತ ಎಲ್ಲ ಕಡೆ ಪೂರೈಕೆ ಆದರೆ ನಮ್ಗೆ ಆರೋಗ್ಯ, ಇಲ್ಲದಿದ್ರೆ ಇಲ್ಲ. ಇದು ಉಸಿರಾಟ. ನಾವು ಯಾಕೆ ಬದುಕಿದ್ದೀವಿ, ಆರೋಗ್ಯವಾಗಿದ್ದೀವಿ ಅಂದರೆ ಈ ಉಸಿರಾಟದಿಂದ. ಇದನ್ನು ತಿಳ್ಕೊಂಡು ಈ ಉಸಿರಾಟದ ಪದ್ಧತಿಯನ್ನು ನಾವು ಯೋಗದ ಜೊತೆಯಲ್ಲಿ ಹೇಳ್ಕೊಡ್ತೇವೆ. ಬರೀ ಯೋಗಾಸನ ಅಂತ ಹೇಳ್ಕೊಡಲ್ಲ. ಈ ಯೋಗ ಅಂಗವಿದ್ಯೆಯೂ ಅಲ್ಲ, ಡ್ರಿಲ್ಲು ಅಲ್ಲ, ಕುಸ್ತಿಯೂ ಅಲ್ಲ, ಜಿಮ್ಮು ಅಲ್ಲ, ಕ್ರಿಕೆಟು ಅಲ್ಲ, ಯಾವುದೇ ಆಟೋಟನೂ ಅಲ್ಲ. ಯೋಗ ಯೋಗನೇ. ಆದ್ದರಿಂದ ಮೊದಲು ನೇರವಾಗಿ ನಿಂತ್ಕೊಳ್ಳಿ, ಸಹಜವಾಗಿ. ಇಕ್ಕೆಲೆಗಳಲ್ಲಿ ಎರಡೂ ಕೈಗಳನ್ನು ಚಾಚಿ ನೇರವಾಗಿ ಕೂತ್ ನಿಂತ್ಕೋಬೇಕು. ಹಾಂ, ನೇರವಾಗಿ ನಿಂತ್ಕೋಬೇಕು. ನಿಂತ್ಕೊಂಡ್ಮೇಲೆ ಜೊತೆಯೊಳಗೆ ಹದಿನೈದು ಉಸಿರಾಟಗಳನ್ನು ಮಾಡ್ತೀವಿ. ಮೊದಲೇನು ಮಾಡ್ತೀವಿ? ಉಸಿರು ತಗೋತೀವಿ, ಕೂಡಲೇ ಬಿಟ್ಬಿಡ್ತೀವಿ. ಈಗ ನೋಡಿ, ಒಮ್ಮೆ ಒಮ್ಮೆ ನೀವು ಗಮನಿಸಿ, ಈಗ ಅಭ್ಯಾಸ ಮಾಡಬೇಡಿ. ನಂತರ ಇನ್ನೊಮ್ಮೆ ನಾನು ನಾವು ನೀವು ಒಟ್ಟಿಗೆ ಅಭ್ಯಾಸ ಮಾಡೋಣ. ಈಗ ಗಮನಿಸಿ, ಸಿದ್ಧತೆ ಆರಂಭ. ಈಗ ಉಸಿರು ತಗೊಂಡೆ ಬಿಟ್ಬಿಡ್ತೀನಿ. ಈಗ ಈಗ ನಿಧಾನವಾಗಿ ಕೈಗಳು ಮೇಲೆ ಹೋಗ್ಬೇಕು. ಈ ರೈಲ್ವೆ ಗೇಟಲ್ಲಿ ಹೋಗ್ತಿರ್ತದೆ ನೋಡ್ರಿ, ಅದು ಗೇಟ್ ಅಡ್ಡ ಹಾಕಕ್ಕೆ ಆ ಥರ ನಮ್ಮ ಕೈ ಮೇಲೆ ಹೋಗ್ಬೇಕು. ಸುಮ್ಮನೆ ಕೆಲವರು ಹಿಂಗೆ ಕೈ ಮೇಲೆ ಹೋಗ್ಬಿಡ್ತದೆ, ಇಲ್ಲ, ನಿಧಾನವಾಗಿ ಹೋಗ್ಬೇಕು. ಯಾಕೆ ಅಂದರೆ ಬ್ಲಡ್ಡು ಆಕ್ಸಿಜನ್ನು ನಮ್ಮ ನರಗಳಲ್ಲಿ ಫ್ಲೋ. ನಿಧಾನವಾಗಿ ಕೈ ರೈಲ್ವೆ ಗೇಟಲ್ಲಿ ಹೆಂಗೆ ಹೋಗ್ತಿರ್ತದಲ್ಲ ಹಂಗೆ ನಿಧಾನವಾಗಿ ಹೋಗ್ಬೇಕು. ಸಿದ್ಧತೆ ಆರಂಭ.
ಹೀಗೆ ಕೈಗಳು ಮೇಲೆ ಹೋದ್ಮೇಲೆ ಈ ಅಂಗೈಗಳನ್ನ ಮುಂದೆ ತಿರುಗಿಸ್ಬೇಕು. ಈಗ ಇನ್ನೊಮ್ಮೆ ಉಸಿರು ತಗೊಳ್ಬೇಕು, ಉಸಿರು ಬಿಡ್ಬೇಕು. ಈಗ ಇನ್ನೊಮ್ಮೆ ಉಸಿರು ತಗೊಂಡು ಉಸಿರು ಬಿಟ್ಟು ನಿಧಾನವಾಗಿ ಹಿಂದೆ ಬಾಗ್ಬೇಕು. ಹಿಂದೆ ಬಾಗುವಾಗ ಮತ್ತು ಮೇಲೆ ಬರುವಾಗ ಅನೇಕರು ಬಿದ್ದು ಬಿಡ್ತಾರೆ, ಬ್ಯಾಲೆನ್ಸ್ ತಪ್ಪುಡುತ್ತೆ. ಎಷ್ಟೋ ಜನರು ನಾವು ನೋಡಿದೀವಿ. ಆದ್ರಿಂದ ಹಿಂದಕ್ಕೆ ನೀವು ಬಾಗ್ತಿರಲ್ಲ, ಅವಾಗ ಉಸಿರು ತಗೊಂಡು ಬಿಟ್ಬಿಡ್ಬೇಕು. ಮತ್ ವಾಪಸ್ ಬರ್ತಿರಲ್ಲ, ಅವಾಗ ಉಸಿರು ಬಿಡಕ್ ಹೋಗ್ಬೇಡಿ, ತಗೊಳಕ್ ಹೋಗ್ಬೇಡಿ, ಇಲ್ಲೇ ಬಿದ್ದು ಬಿಡ್ತೀರ. ಇಷ್ಟೇ ಇರ್ತೀವಿ, ಆದ್ರೂ ಬಿದ್ದು ಪೆಟ್ಟು ಮಾಡ್ಕೊಂಡ್ಬಿಟ್ಟಿದ್ದಾರೆ ಬಹಳ ಜನ. ಆದ್ರಿಂದ ಈಗ ಉಸಿರು ತಗೊಳ್ಬೇಕು, ಬಿಡ್ಬೇಕು. ಎಷ್ಟು ಸಾಧ್ಯ ಅಷ್ಟು ನಿಧಾನವಾಗಿ ಹಿಂದಕ್ಕೆ ಬಾಗ್ಬೇಕು. ನೋಡಿ, ಹೀಗೆ ಬ್ಯಾಲೆನ್ಸ್ ತಪ್ಪುತ್ತೆ. ಉಸಿರನ್ನು ನಾವು ಬಿಟ್ರೆ, ಇನ್ಯಾಕೆ ನಿಮಗೆ ತೋರಿಸ್ತಾ ಇದ್ದೀನಿ ಅಂದ್ರೆ, ಹೀಗೆ ಬ್ಯಾಲೆನ್ಸ್ ತಪ್ತೀವಿ. ನಾವೇನಾದ್ರೂ ಉಸಿರು ಬಿಟ್ಬಿಟ್ರೆ ಬ್ಯಾಲೆನ್ಸ್ ತಪ್ತೀವಿ, ಬಿದ್ದೇ ಬಿಡ್ತೀವಿ. ಆದ್ರೆ ಪೆಟ್ಟು ಮಾಡ್ಕೊಂಡ್ಬಿಡ್ತೀವಿ ಮಂಡಿಗೆ, ಕೈಗೆ, ಕಾಲ್ಗೆ. ಅದರಿಂದ ಮೇಲೆ ಬರ್ಬೇಕಾದ್ರೆ ಉಸಿರು ಬಿಡಬೇಡಿ, ಗೊತ್ತಾಯ್ತಲ್ಲ? ನಾವು ಬ್ಯಾಲೆನ್ಸ್ ಅಲ್ಲಿ ಹಿಂದೆ ಬಾಗ್ಬೇಕು, ಉಸಿರು ಬಿಡದಂಗೆ ನಿಧಾನವಾಗಿ ಮೇಲೆ ಬರಬೇಕು. ಈಗ ನೋಡಿ, ನಿಧಾನವಾಗಿ ಮೇಲೆ ಬರೋದು ಹೇಳ್ತೀವಿ. ಈಗ ಸ್ಥಿರವಾಗಿ ನಿಂತ ಮೇಲೆ ಉಸಿರು. ಈಗ ನಾವು ಈ ಸ್ಥಿತಿಗೆ ಬಂದ್ವಿ. ನಂತರ ಉಸಿರನ್ನು ತಗೋಬೇಕು, ಬಿಡಬೇಕು, ನಿಧಾನವಾಗಿ ಮುಂದೆ ಬಾಗ್ಬೇಕು. ನಮ್ಮ ಕೈ ಬೆರಳುಗಳು ನಮ್ಮ ಕಾಲುಗಳ ಮುಂದೆ ನೆಲಕ್ಕೆ ಮುಟ್ಟಬೇಕು. ಈಗ ಉಸಿರು ತಗೋಬೇಕು, ಬಿಡಬೇಕು. ಎಷ್ಟೋ ಜನರಿಗೆ ಇದು ಬರಲ್ಲ. ಕೈಗಳನ್ನ ಕಾಲುಗಳ ಮುಂದೆ ಇಡಬೇಕು. ಎಷ್ಟೋ ಜನರಿಗೆ ಇದು ಬರಲ್ಲ, ಅಭ್ಯಾಸ ಮಾಡಬೇಕು. ನಂತರ ಕಾಲುಗಳ ಹೆಬ್ಬೆರಳುಗಳನ್ನು ಕೈಯಿಂದ ಹಿಡಿಬೇಕು, ತಲೆ ಮೇಲೆ ಎತ್ತಬೇಕು. ಮತ್ತೆ ಕೈಗಳನ್ನ ಇಲ್ಲಿ ಇಡಬೇಕು, ಅಕ್ಕಪಕ್ಕ ಇಡಬೇಕು. ಮಾತಾಡಬಾರ್ದು, ನಿಮ್ಗೆ ಹೇಳ್ಕೊಡ್ತಾ ಇರೋದು. ಅಕ್ಕಪಕ್ಕ ಇಡಬೇಕು, ಉಸಿರಾಟ ಮಾಡಬೇಕು. ನಂತರ ಕೈಗಳನ್ನು ಇಲ್ಲಿ ಇಡಬೇಕು, ಉಸಿರಾಟ ಮಾಡಬೇಕು. ನಂತರ ನಮಗೆ ಮಲಗಲಿಕ್ಕೆ ಎಷ್ಟು ಜಾಗ ಬೇಕು ಅಷ್ಟು ಪಾದವನ್ನ ಇಡೀ ಹಿಂಬಡಿ ಸಮೇತವಾಗಿ ನೆಲಕ್ಕೆ ಇಡಬೇಕು, ಉಸಿರು ತಗೋಬೇಕು, ಬಿಡಬೇಕು. ಇನ್ನೊಮ್ಮೆ ಉಸಿರು ತಗೋಬೇಕು, ಬಿಡಬೇಕು. ನೋಡಿ, ನನ್ನ ಪಾದ ಸಂಪೂರ್ಣವಾಗಿ ನೆಲದ ಮೇಲಿದೆ. ಇನ್ನೊಮ್ಮೆ ಉಸಿರು ತಗೋಬೇಕು, ಬಿಡಬೇಕು. ಈಗ ನೆಲದ ಮೇಲೆ ಮಲಗಬೇಕು. ಈಗ ಮಲಗಿದಾಗ ನಮ್ಮ ಮಂಡಿಗಳು ನೆಲಕ್ಕೆ ಸೋಕಿರಬಾರ್ದು. ಇಡೀ ಶರೀರ ನಮ್ಮ ಅಂಗೈಗಳ ಮೇಲೆ ಮತ್ತು ಮುಂಗಾಲು ಬೆರಳುಗಳ ಮೇಲೆ ಇರಬೇಕು. ಈ ಸ್ಥಿತಿಯಲ್ಲಿ ಐದು ಉಸಿರಾಟಗಳನ್ನು ಮಾಡಬೇಕು. ಇದು ಎಲ್ಲರಿಗೆ ಬರಲ್ಲ, ಆಗಲ್ಲ.
ಯಾರು ಮಾಡ್ತಾರೋ ಅವ್ರಿಗೆ ಎರಡು ವೃಕ್ಷಾಸನ, ಎರಡು ಯೋಗಾಸನ ಸಾಕು ಸ್ವಾಮೀಜಿ. ಅಷ್ಟು ಮಾತ್ರ ಡೆಮೋ ತೋರಿಸಿ.
ಆರನೇ ಸಲ ಉಸಿರು ತಗೊಂಡ್ಬಿಟ್ಟು ಮೇಲೆ ಬರಬೇಕು. ಮತ್ತೆ ಸ್ವಸ್ಥಿತಿಗೆ ಬರಬೇಕು, ಉಸಿರು ತಗೋಬೇಕು, ಬಿಡ್ಬೇಕು. ಮತ್ತೆ ಸ್ವಸ್ಥಿತಿಗೆ ಬರಬೇಕು, ಉಸಿರು ತಗೋಬಿಡ್ಬೇಕು. ಮತ್ತೆ ನಾವು ಹೇಗೆ ಮೇಲೆ ಬಂದು ಎರಡು ಕೈಯಿಂದ ಕಾಲು ಬೆರಳುಗಳು ನಡಿಬೇಕು, ತಲೆ ಮೇಲೆ ಎತ್ತಬೇಕು, ಉಸಿರಾಟ ಮಾಡಬೇಕು, ಅಕ್ಕಪಕ್ಕ ಇಡಬೇಕು, ಉಸಿರಾಟ ಮಾಡಬೇಕು. ಹಿಮ್ಮಡಿಗಳನ್ನು ಹಿಡಿಬೇಕು, ಮೊಳಕಾಲೇ ನಮ್ಮ ಮಂಡಿಯನ್ನು ಮುಟ್ಟಬೇಕು, ಕೈಗಳು ಮುಂದೆ ಇಡಬೇಕು, ಕಾಲು ಬೆರಳೆಲ್ಲ ಬರಬೇಕು, ನೇರ ಬರಬೇಕು. ಒಟ್ಟು ಈ ಸಂದರ್ಭದಲ್ಲಿ ಇಪ್ಪತ್ನಾಲ್ಕು ಉಸಿರಾಟಗಳಾಗತ್ತೆ. ಒಂದು ಸೂರ್ಯ ನಮಸ್ಕಾರ ಮಾಡಿದ್ರೆ ಹದಿನಾರು ಯೋಗಾಸನಗಳು, ಇಪ್ಪತ್ನಾಲ್ಕು ಉಸಿರಾಟಗಳು, ಒಂದು ಪ್ರಾಣಾಯಾಮ ಸಹಜವಾಗಿ ಆಗ್ಬಿಡುತ್ತೆ. ಪ್ರಾಣಾಯಾಮ ಆಗೋದ್ರಿಂದ ನಮ್ಮ ಎಲ್ಲ ರೋಗಗಳು ವಾಸಿಯಾಗುತ್ತೆ. ನೀವೆಲ್ಲ ಇಂಟೆಲಿಜೆಂಟ್ ಆಗ್ತೀರಾ, ಬುದ್ಧಿವಂತರಾಗ್ತೀರಾ, ಫಸ್ಟ್ ರ್ಯಾಂಕ್ ಬರ್ತೀರಾ. ಫಸ್ಟ್ ರ್ಯಾಂಕ್ ಬಂದ್ರೆ ಎಲ್ಲರೂ ಬಹುಮಾನ ಕೊಡ್ತಾರೆ. ಇದೆಲ್ಲ ಬೇಕೋ ಬೇಡವಾ ನಿಮ್ಗೆ? ಮತ್ತು ತುಂಟ ಎಲ್ಲರೂ ಫಸ್ಟ್ ರ್ಯಾಂಕ್ ಬರ್ಬೇಕು, ನೀವೆಲ್ಲರೂ ಯೋಗ ಮಾಡಬೇಕು. ಈಗ ಅಭ್ಯಾಸ ಮಾಡಿ. ರೆಡಿ? ಸಿದ್ಧತೆ. ಉಸಿರು ತಗೊಳ್ಳಿ, ಉಸಿರು ಬಿಡಿ. ನಾನು ಹೇಳ್ಕೊಡ್ಲಿಲ್ಲ, ಮಾಡಿ. ನಿಧಾನವಾಗಿ ಉಸಿರು ತಗೊಳ್ಳಿ. ನಿಧಾನವಾಗಿ ಕೈಗಳನ್ನು ಆಕಾಶಕ್ಕೆ ಚಾಚಿ. ಇನ್ನೊಮ್ಮೆ ಉಸಿರು ತಗೊಳ್ಳಿ, ಉಸಿರು ಬಿಡಿ. ಅಂಗೈಗಳು ಮುಂದೆ ಬರಲಿ, ಉಸಿರಾಟ ಮಾಡಿ, ಉಸಿರು ತಗೊಳ್ಳಿ, ಉಸಿರು ಬಿಡಿ. ಭದ್ರವಾಗಿ ನಿಂತ್ಕೊಳ್ಳಿ. ಇನ್ನೊಮ್ಮೆ ಉಸಿರು ತಗೊಳ್ಳಿ, ಉಸಿರು ಬಿಡಿ. ಎಷ್ಟು ಸಾಧ್ಯ ಅಷ್ಟು ನಿಧಾನವಾಗಿ ಹಿಂದಕ್ಕೆ ಬಾಗಿ. ಉಸಿರು ತಗೊಳ್ಳಿ, ಉಸಿರು ಬಿಡಿ. ನಿಧಾನವಾಗಿ ಮುಂದೆ ಬಾಗಿ. ಉಸಿರು ತಗೊಳ್ಳಿ, ಉಸಿರು ಬಿಡಿ. ಕೈಗಳನ್ನ ನೆಲದ ಮೇಲಿಡಿ, ನಿಮ್ಮ ಕಾಲುಗಳ ಮುಂದೆ. ಕೈಗಳಿಂದ ಕಾಲು ಬೆರಳುಗಳನ್ನ ಹಿಡೀರಿ. ಉಸಿರು ತಗೊಳ್ಳಿ, ಉಸಿರು ಬಿಡಿ. ತಲೆ ಮೇಲೆ ಎತ್ತಿರಿ. ಕೈಗಳನ್ನ ಮುಂದೆ ನೆಲದ ಮೇಲಿಡಿ, ಉಸಿರಾಟ ಮಾಡಿ. ಅಕ್ಕಪಕ್ಕ ಎರಡು ಕೈಗಳನ್ನು ನಡಿ, ಉಸಿರಾಟ ಮಾಡಿ. ಹಿಮ್ಮಡಿಗಳನ್ನ ಎರಡು ಕೈಗಳಿಂದ ಹಿಡೀರಿ, ತಲೆ ಮೊಳಕಾಲು ಮುಟ್ಟಿಸ್ರಿ, ಉಸಿರಾಟ ಮಾಡಿ.
ಕೈಗಳನ್ನ ಕಾಲು ಬೆರಳುಗಳ ಮುಂದೆ ಇಡೀ ಉಸಿರಾಟ ಮಾಡಿ. ಇನ್ನೊಮ್ಮೆ ಉಸಿರಾಟ ಮಾಡಿ. ಬಲಗಾಲನ್ನ ಮೂರು ಅಡಿ ಹಿಂದಕ್ಕೆ ಇಡಿ, ಇಡೀ ಪಾದ ಇಡೀ ಉಸಿರಾಟ ಮಾಡಿ.
ಕ್ರಾಸ್ ಕ್ರಾಸ್ ಅಲ್ಲಿ ಮಾಡಿ.
ಎಡಗಾಲನ್ನ ಇಡೀ ಉಸಿರಾಟ ಮಾಡಿ. ನೆಲದ ಮೇಲೆ ಮಲಗಿ ಐದು ಸಲ ಉಸಿರಾಟ ಮಾಡಿ. ದೀರ್ಘವಾಗಿ ಉಸಿರು ತಗೊಳ್ಳಿ. ಬಲಗೈ ಇದ್ದಲ್ಲಿಗೆ ಬಲಗಾಲ್ ಬರಲಿ. ಇನ್ನೊಮ್ಮೆ ಉಸಿರಾಟ ಮಾಡಿ. ಎಡಗೈ ಇದ್ದಲ್ಲಿಗೆ ಎಡಗಾಲ್ ಬರಲಿ. ಎರಡು ಕೈಗಳಿಂದ ಪಾದಗಳನ್ನ ಹಿಡೀರಿ, ತಲೆ ಮೇಲೆ ಎತ್ತಿರಿ, ಉಸಿರಾಟ ಮಾಡಿ. ಕೈಗಳ ಕಾಲುಗಳ ಮುಂದೆ ಬೆರಳುಗಳ ಮುಂದೆ ಬರಲಿ, ಉಸಿರಾಟ ಮಾಡಿ. ಅಕ್ಕಪಕ್ಕ ಎರಡು ಕೈಗಳನ್ನು ಹಿಡಿ ಉಸಿರಾಟ ಮಾಡಿ. ಹಿಮ್ಮಡಿಗಳನ್ನ ಹಿಡೀರಿ ಕೈಗಳಿಂದ. ತಲೆ ಮೊಳಕಾಲ ಮುಟ್ಟಿಸ್ರಿ, ಉಸಿರಾಟ ಮಾಡಿ. ಕೈಗಳನ್ನ ಕಾಲುಗಳ ಮುಂದೆ ಇಡಿ, ಉಸಿರಾಟ ಮಾಡಿ. ಕೈ ಬೆರಳುಗಳು ಕಾಲು ಬೆರಳುಗಳ ಮುಂದೆ ಬರಲಿ, ಉಸಿರಾಟ ಮಾಡಿ. ಮಂಡಿ ಇದ್ದಲ್ಲಿಗೆ ಬರಲಿ ಕೈಗಳ, ಉಸಿರಾಟ ಮಾಡಿ. ಮೇಲೆ ನಿಂತು ಉಸಿರಾಟ ಮಾಡಿ. ಇದು ಪದ್ಧತಿ ಗೊತ್ತಾಗಿದೆ. ಈಗ ಅಭ್ಯಾಸ ಮಾಡಿ, ಅಭ್ಯಾಸ ಮಾಡಿ. ಸಿದ್ಧತೆ ಸಿದ್ಧತೆ, ರೆಡಿ ರೆಡಿ ರೆಡಿ. ಸಿದ್ಧತೆ ಆರಂಭ ಮಾಡಿ ಮಾಡಿ, ಅಭ್ಯಾಸ ಮಾಡಿ, ಅಭ್ಯಾಸ ಮಾಡಿ. ಸಿದ್ಧತೆ ಆರಂಭ ಮಾಡಿ ಮಾಡಿ. ಉಸಿರು ತಗೊಳ್ಳಿ, ಉಸಿರು ಬಿಡಿ. ಇಪ್ಪತ್ನಾಲ್ಕು ಉಸಿರಾಟಗಳಾಗಬೇಕು. ಪ್ರತಿಯೊಬ್ಬರದು ಇಪ್ಪತ್ನಾಲ್ಕು ಉಸಿರಾಟಗಳಾಗಬೇಕು. ಮಾಡ್ಕೊಂತ ಹೋಗಿ. ಉಸಿರು ತಗೊಳ್ಳಿ, ಉಸಿರು ಬಿಡಿ. ನಿಧಾನವಾಗಿ ಹಿಂದೆ ಬಾಗ್ರಿ, ನಿಧಾನವಾಗಿ ಹಿಂದೆ ಬಾಗ್ರಿ. ಮತ್ತೆ ಮೇಲೆ ಬರ್ರಿ. ಉಸಿರು ತಗೊಳ್ಳಿ, ಬಿಡಿ. ನಿಧಾನವಾಗಿ ಮುಂದೆ ಬಾಗಿ. ಉಸಿರು ತಗೊಳ್ಳಿ, ಬಿಡಿ. ಒಮ್ಮೆ ಉಸಿರು ತಗೊಳ್ಳಿ, ಉಸಿರು ಬಿಡಿ. ಕೈಗಳನ್ನ ಪಾದಗಳ ಮುಂದೆ ಇಡಿ ನೆಲಕ್ಕೆ.
ಮಾನ್ಯತಾ, ಟಚ್ ಡೌನ್ ಮಾ.
ಉಸಿರು ತಗೊಳ್ಳಿ, ಉಸಿರು ಬಿಡಿ.
Don't bend your
ಕೈಗಳಿಂದ ಕಾಲು ಬೆರಳುಗಳನ್ನು ಹಿಡೀರಿ. ತಲೆ ಮೇಲೆ ಎತ್ತಿ ಉಸಿರಾಟ ಮಾಡಿ. ಕೈಗಳನ್ನ ಅಕ್ಕಪಕ್ಕ ಇಡಿ, ಉಸಿರಾಟ ಮಾಡಿ. ಈಗ ಬಲಗಾಲನ್ನ ಹಿಂದೆ ಇಡಿ.
Don't
Why?
ಉಸಿರು ತಗೊಳ್ಳಿ, ಉಸಿರು ಬಿಡಿ. ಅದ್ರ ಪಕ್ಕ ಎಡಗಾಲಿಡಿ, ಉಸಿರು ತಗೊಳ್ಳಿ, ಬಿಡಿ. ಹಿಂದಿಂದ ಉಸಿರಾಟ ಮಾಡಿ. ಐದು ಉಸಿರಾಟಗಳನ್ನು ಮಾಡಿ. ಐದು ಉಸಿರಾಟಗಳನ್ನು ಮಾಡಿ. ನಿಧಾನವಾಗಿ ಅಭ್ಯಾಸ ಮಾಡಿ. ಐದು ಉಸಿರಾಟ ಮಾಡಿ. ದೀರ್ಘವಾಗಿ ಉಸಿರು ತಗೊಳ್ಳಿ. ಮೇಲೆ ಬನ್ನಿ, ಬಗ್ಗಿದ ಸ್ಥಿತಿಗೆ ಬನ್ನಿ. ಬಲಗೈ ಇದ್ದಲ್ಲಿಗೆ ಬಲಗಾಲ ಬರಲಿ, ಉಸಿರಾಟ ಮಾಡಿ. ಎಡಗೈ ಇದ್ದಲ್ಲಿಗೆ ಎಡಗಾಲು ಬರಲಿ, ಉಸಿರಾಟ ಮಾಡಿ. ಎರಡೂ ಕೈಗಳಿಂದ ಕಾಲು ಬೆರಳುಗಳನ್ನು ಹಿಡೀರಿ, ಉಸಿರಾಟ ಮಾಡಿ. ಅಕ್ಕಪಕ್ಕ ಎರಡೂ ಕೈಗಳನ್ನು ಹಿಡಿ, ಉಸಿರಾಟ ಮಾಡಿ. ಎರಡೂ ಕೈಗಳಿಂದ ಮಂಡಿಗಳನ್ನು ಹಿಡೀರಿ, ಉಸಿರಾಟ ಮಾಡಿ. ಮೊಳಕಾಲು ತಲೆಗೆ ಮುಟ್ರಿ, ನಿಮ್ಮ ತಲೆ ಮೊಳಕಾಲಿಗೆ ಮುಟ್ಲಿ, ಉಸಿರಾಟ ಮಾಡಿ. ಕೈಗಳು ನೆಲದ ಮೇಲೆ ಇಡಿ, ಉಸಿರಾಟ ಮಾಡಿ. ಬೆರಳುಗಳು ಮೇಲೆ ಬರಲಿ, ಪಾದ ಇದ್ದಲ್ಲಿಗೆ. ಕೈ ಬೆರಳುಗಳು ಪಾದ ಇದ್ದಲ್ಲಿ ಬರಲಿ. ಬಗ್ಗಿದ ಸ್ಥಿತಿಯಲ್ಲಿ ಉಸಿರಾಟ ಮಾಡಿ. ಮಂಡಿ ಇದ್ದಲ್ಲಿಗೆ ಎರಡು ಕೈಗಳು ಬರಲಿ, ಉಸಿರಾಟ ಮಾಡಿ. ಮೇಲೆ ಬಂದು ಉಸಿರಾಟ ಮಾಡಿ. ಕೂತ್ಕೊಳ್ಳಿ. ಹಾಂ, ಹೇಳಿ.